ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಇಂದಿನ ವಿಷಯ ಪ್ರೀತಿ ಮತ್ತು ದ್ವೇಷ. ಸ್ನೇಹಿತರೆ, ಸಾಕಷ್ಟು ಜನ ಮನುಷ್ಯ ಸಂಘಜೀವಿ ಆಗಿರೋದ್ರಿಂದ ನಾವು ನಾಡಲ್ಲಿ ಬದುಕ್ತೀರಿ, ಸಂಬಂಧಗಳಲ್ಲಿ ಬದುಕ್ತೀರಿ, ಹೆಚ್ಚಾಗಿ ಮನೆಯಲ್ಲಿ ಕುಟುಂಬ, ನೆರೆಹೊರೆಯವರು, ಬಂಧು ಬಳಗದವರು, ಸಹೋದ್ಯೋಗಿಗಳು, ಆತ್ಮೀಯರು, ಸ್ನೇಹಿತರು, ಹಿತೈಷಿಗಳು, ಶಿಕ್ಷಕರು, ಗುರುಗಳು, ಈ ರೀತಿ ಹಲವಾರು ಮನುಷ್ಯ ಸಂಬಂಧಗಳಲ್ಲಿ ಬದುಕ್ತಾ ಇರ್ತಾನೆ. ಆದರೂ ಕೂಡ ಸಾಕಷ್ಟು ಜನ ನೀವು ಕೇಳುವಂತಹ ಪ್ರಶ್ನೆಗೆ ಕೆಲವರು ಸ್ನೇಹಿತರು ಜೊತೆಲಿರೋದಿಲ್ಲ, ಜಗಳ ಆಡ್ಬಿಡ್ತಾರೆ ಹಣಕಾಸಿನ ವಿಚಾರಕ್ಕೋಸ್ಕರ ಅಥವಾ ಅಹಂಕಾರಕ್ಕೋಸ್ಕರ. ಸಾಕಷ್ಟು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷದ ಸ್ನೇಹವನ್ನು ಕಟ್ ಮಾಡ್ಕೊಂಡ್ಬಿಡ್ತಾರೆ. ಆಗ ಮನಸ್ಸಿಗೆ ಬಹಳ ದುಃಖವಾಗುತ್ತೆ. ಈ ಎಲ್ಲ ಸಂಬಂಧಗಳನ್ನು ಉಳಿಸ್ಕೊಳ್ಳೋದು ಹೇಗೆ, ಬೆಳೆಸೋದು ಹೇಗೆ, ಇದ್ರ ಬಗ್ಗೆ ಹೆಚ್ಚಾಗಿ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಪ್ರತಿಯೊಂದು ವಿಚಾರವನ್ನು ನೀವು ತಿಳಿಬೇಕಾದ್ರೆ ತದ್ವಿರುದ್ಧವಾಗಿರುವಂಥದ್ದನ್ನು ಗಮನದಲ್ಲಿ ಮಾಡ್ಕೊಂಡಾಗ ಮಾತ್ರ ನಮಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಈಗ ಪ್ರೀತಿ ಅಂದರೆ ಅದರ ವಿರುದ್ಧ ಏನು? ದ್ವೇಷ. ಹಗಲು ಅಂದರೆ ಅದರ ವಿರುದ್ಧ ಏನು? ಇರುಳು. ಸೊ ಗಂಡು ಅಂದರೆ ಅದರ ವಿರುದ್ಧ ಏನು? ಹೆಣ್ಣು. ಸೊ ಅದೇ ರೀತಿ ಆಕಾಶ, ಭೂಮಿ, ರಾಜ, ರಾಣಿ ಏನೇನಿದೆಯೋ ಇದೆಲ್ಲವೂ ಕೂಡ ವಿರುದ್ಧ. ಅದು ಎರಡನ್ನೂ ನೀವು ತಿಳ್ಕೊಳ್ಬೇಕಾಗುತ್ತೆ. ನಿಮಗೆ ಪ್ರೀತಿ ಬೇಕು ಅಂತಂದರೆ ಮೂಲವಾಗಿ ನಮಗೆ ದ್ವೇಷದ ಬಗ್ಗೆ ತಿಳಿಬೇಕಾಗುತ್ತೆ. ನಮಗೆ ಸ್ನೇಹ ಅಂತಂದರೆ ಶತ್ರುತ್ವ, ಅದರ ವಿರುದ್ಧವಾದಂಥ ಪದ. ಯಾಕೆ ಶತ್ರುಗಳಾಗ್ತಾರೆ ಸ್ನೇಹಿತರು? ನೋಡಿ, ಈ ಸ್ನೇಹದಲ್ಲಿ ಒಂದು ಬಿರುಕು ಬಿಡೋದಕ್ಕೆ, ಸ್ನೇಹದಿಂದ ನಾವು ತ್ಯಜಿಸೋದಕ್ಕೆ, ಸ್ನೇಹಿತರನ್ನು ತ್ಯಾಗ ಮಾಡೋದಕ್ಕೆ ಅಥವಾ ಅವರನ್ನು ಬಿಟ್ಟು ಹೊರಟೋಗೋದಕ್ಕೆ ಮೂಲ ಕಾರಣ ಏನು ಅಂದರೆ ಅಹಂಕಾರ. ಎಲ್ಲಿ ಅಹಂಕಾರ ಇರುತ್ತೋ, ಎಲ್ಲಿ ದಬ್ಬಾಳಿಕೆ ಇರುತ್ತೋ, ಎಲ್ಲಿ ಆಡಳಿತ ನಂದೇ ನಲಿಬೇಕು, ನಂದೇ ಗೆಲ್ಲಬೇಕು, ನಾನೇ ಗೆಲ್ಲಬೇಕು, ಅವನು ಸೋಲ್ಲಿ ಅಂತ ಇರುತ್ತೋ, ಇಂಥ ಕಡೆ ಬರೀ ಸ್ನೇಹ ಮಾತ್ರ ಅಲ್ಲ, ಯಾವುದೇ ಸ್ನೇಹ ಸಂಬಂಧಗಳು ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ. ಸಾಕಷ್ಟು ನನ್ನ ಅನುಭವಗಳನ್ನು ಕೂಡ ನಾನು ಹಂಚ್ಕೊಳ್ತೀನಿ. ನಿಮ್ಮ ಸುತ್ತಮುತ್ತ ಪ್ರತಿಯೊಬ್ಬ ಮನುಷ್ಯನಿಗೂ ಇದು ಹಾಗೇ ಆಗಿರುತ್ತೆ. ಅಹಂಕಾರ ಬಂದಾಗ ಮನುಷ್ಯ ಅವನಿಗೆ ಕಣ್ಣು ಕಾಣೋದಿಲ್ಲ, ಇಷ್ಟ ಬಂದಂಗೆಲ್ಲ ಮೇಲೆ ಎಗರ್ತಾ ಇರ್ತಾನೆ, ಯಾವುದು ಸರಿ ತಪ್ಪು ಅನ್ನೋದನ್ನು ಜಡ್ಜ್ ಮಾಡೋದಿಲ್ಲ.
ಅವನು ಒಟ್ಟಿನಲ್ಲಿ ಅಹಂಕಾರ ಬಂದಾಗ ಏನು ಅಂದರೆ ಒಂದೇ ಒಂದು ನಶೆ ಇರುತ್ತೆ, ನಾನೇ ಗೆಲ್ಲಬೇಕು, ನಾನು ಹೇಳಿದ್ದೇ ನಡಿಬೇಕು, ನಾನು ಹೇಳಿದ್ದು ಹೆಂಗೆ ಹೇಳ್ತೀನಿ ಅದೇ ಥರ ಪ್ರತಿಯೊಬ್ಬರು ಚಾಚು ತಪ್ಪದೆ ಗುಲಾಮರ ಹಾಗೆ Follow ಮಾಡಬೇಕು. ಆಗ ಮಾತ್ರ ಆ ಸ್ನೇಹ ಸಂಬಂಧಗಳು ಉಳಿಯೋದಕ್ಕೆ ಸಾಧ್ಯ. ಆದ್ದರಿಂದ ಎಲ್ಲಿ ಈ ಥರ ಅಹಂಕಾರಗಳು, ಅಹಂಕಾರದಕ್ಕೆ ಮೂಲವಾಗಿ ಗೆಲುವು, ನಾನೇ ಗೆಲ್ಲಬೇಕು, ನೀವೆಲ್ಲ ಸೋಲ್ಬೇಕು, ನಾನು ರಾಜ, ನೀವು ಸೇವಕ, ಸೇವಕನಲ್ಲ ಗುಲಾಮ, ಆ ರೀತಿ ಇದ್ದಾಗ ಮಾತ್ರ ಸ್ನೇಹ ಉಳಿಯುತ್ತೆ, ಇಲ್ಲಾಂದರೆ ಉಳಿಯೋದಿಲ್ಲ. ಕೆಲವರು ನೈಸಾಗಿ ಜಾರ್ಕೊಂಡು ಹೋಗ್ತಾರೆ, ಮತ್ತೆ ಕೆಲವರು ಜಗಳ ಆಡಿಕೊಂಡು ಗುದ್ದಾಡಿಕೊಂಡು ಪರಮ ವೈರಿಗಳಾಗ್ಬಿಡ್ತಾರೆ, ಶತ್ರುಗಳನ್ನು ಶತ್ರುತ್ವವನ್ನು ಬೆಳೆಸ್ಕೊಳ್ತಾರೆ. ಮತ್ತೆ ಕೆಲವರು ನೈಸಾಗಿ ಜಾರ್ಕೊಳ್ಳೋದಿಲ್ಲ, ಮರೆ ಆಗ್ಬಿಡ್ತಾರೆ, ಕಣ್ಮರೆ ಆಗ್ಬಿಡ್ತಾರೆ. ಮತ್ತೆ ಕೆಲವರು ಬಹಳ ದೂರ ಸಾಗ್ಬಿಡ್ತಾರೆ, ಇರ್ತಾರೆ ಕಣ್ಣೆದುರುಗಡೆ, ಆದರೆ ಮಾನಸಿಕವಾಗಿ ಸುಮಾರು ಅಂತರ, ಬೇರೊಂದು ಗ್ರಹಕ್ಕೆ ಹೋದಂತಹ ರೀತಿಯಲ್ಲಿ ಈ ಯಾವಾಗ ಬಿರುಕುಗಳು ಬಂತು, ಯಾವಾಗ ಮನಸ್ತಾಪಗಳು ಬಂತು, ಆ ರೀತಿ ಆಗುತ್ತೆ. ಮೂಲವಾಗಿ ಈ ಸ್ನೇಹ ಸಂಬಂಧವನ್ನು ಹೆಚ್ಚು ಕಾಲ ನಾವು ಶಾಶ್ವತವಾಗಿ ಹೇಳ್ಕೊಳ್ಬೇಕಾದ್ರೆ ಅಲ್ಲಿ ಬರಬೇಕಾಗಿರೋದು ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವಂತಹ ಒಂದು ಮನಸ್ಥಿತಿ ಉಂಟಾಗಬೇಕು, ಒಬ್ರನ್ನೊಬ್ಬರು ಕ್ಷಮಿಸುವಂತಹ ಒಂದು ಮನಸ್ಥಿತಿ ಉಂಟಾಗಬೇಕು. ಮೂಲವಾಗಿ ಎಲ್ಲದಕ್ಕಿಂತ ತ್ಯಾಗ ಅಲ್ಲಿದ್ದರೆ ಖಂಡಿತವಾಗ್ಲೂ ನಿಮಗೆ ಆ ಶಾಶ್ವತವಾದ ಸಂಬಂಧಗಳನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಎಲ್ಲರೂ ನಾನೇ ಗೆಲ್ಲಬೇಕು ನಾನೇ ಗೆಲ್ಲಬೇಕು ಅಂದರೆ ಫಸ್ಟ್ ಪ್ರೈಸ್ ಇರೋದು ಒಂದೇ. ನೀವು ಯಾವುದೇ ಯುದ್ಧಗಳನ್ನು ನೋಡಿದ್ರೆ ಒಂದು ಯುದ್ಧದಲ್ಲಿ ಒಬ್ಬ ಗೆಲ್ತಾನೆ, ಮತ್ತೊಬ್ಬ ಸೋತೇ ಸೋಲ್ತಾನೆ. ಆ ಸೋಲು ಗೆಲುವಿನ ನಡುವೆ ಸಾಕಷ್ಟು ಜನ ಅಲ್ಲಿ ಧನಹಾನಿ ಆಗುತ್ತೆ. ಸೊ ಮನುಷ್ಯರುಗಳು ಸತ್ತೋಗ್ತಾರೆ, ಸಾಕಷ್ಟು ಪ್ರಾಣಿಗಳು ಹೋಗ್ತವೆ, ಇಡೀ ಭೂಮಂಡಲಕ್ಕೇನೆ ಆ ಯುದ್ಧದಿಂದ ಸಾಕಷ್ಟು ಸಾಕಷ್ಟು ನಷ್ಟವಾಗುತ್ತೆ. ಸೊ ಆದ್ದರಿಂದ ದಯಮಾಡಿ ನೀವೆಲ್ಲರೂ ಇದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಸ್ನೇಹ ಎಷ್ಟೋ ಜನ್ಮ ಜನ್ಮದ ಸಂಬಂಧಗಳು, ಕೇವಲ ರಕ್ತ ಸಂಬಂಧಗಳು ಮಾತ್ರ ಸರ್ವಶ್ರೇಷ್ಠ ಅನ್ಕೊಂಬೇಡಿ. ರಕ್ತ ಸಂಬಂಧಕ್ಕಿಂತಲೂ ಒಂದು ಹಂತ ಮೇಲಿರುವಂಥದ್ದು ಸ್ನೇಹ ಸಂಬಂಧ. ಆದ್ದರಿಂದ ಸ್ನೇಹಕ್ಕೆ ಆದ್ಯತೆ ಮಾನ್ಯತೆಯನ್ನು ಕೊಡಿ. ನನ್ನ ವೈಯಕ್ತಿಕವಾಗಿ ಸ್ನೇಹ ಅಂದರೆ ಅಮೃತ ಅಂತ ನಾನು ಅದನ್ನು ಕರೆಯೋದು, ಸ್ನೇಹವನ್ನು ಅಮೃತ ಅಂತ ಕರಿತೀನಿ. ಯಾಕೆಂದರೆ ನಿಜವಾಗ್ಲೂ ಸ್ನೇಹಿತರ ಬಳಿ ನಾವು ಎಷ್ಟು ಸಮಯವನ್ನು ಕಳೀತಾ ಇರ್ತೀರಿ ಅಷ್ಟು ಸಮಯದವರೆಗೂ ನಾವು ಅಮೃತವನ್ನು ಸೇವನೆ ಮಾಡ್ತಾ ಇರ್ತೀವಿ. ಎಷ್ಟೋ ಜನ ಸಣ್ಣ ಪುಟ್ಟ ಮಾತುಗಳಿಗೆಲ್ಲ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ, ಸ್ನೇಹವನ್ನು ಕಟ್ ಮಾಡ್ಕೊಂಡ್ಬಿಡ್ತಾರೆ, ಅವ್ನು ನನ್ನನ್ನು ರೇಗಿಸ್ಬಿಟ್ಟ, ಅವ್ನು ನನ್ನ ಹೀಯಾಳಿಸ್ಬಿಟ್ಟ ಅಂತ. ಆದ್ದರಿಂದ ಈ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಒಬ್ಬರಲ್ಲೊಬ್ಬರು ಅಂತಂದರೆ ಯಾವುದೇ ಸ್ನೇಹ ಸಂಬಂಧಗಳು ಉಳಿಯೋದಿಲ್ಲ. ಕೆಲವರಿಗೆ ಸಂಕುಚಿತ ಮನೋಭಾವ ಅಂತ ಕರೀತಾರೆ. ಅವರು ನಾಚಿಕೆ, ಒಂದು ರೀತಿ ಏನೋ ಮುಜುಗರ, ಸಂಕೋಚ ಸ್ವಭಾವದವ್ರು ಇರ್ತಾರೆ. ಅಂಥವ್ರನ್ನ ಹೆಚ್ಚಾಗಿ ನಾವು ಟಾರ್ಗೆಟ್ ಮಾಡ್ದೇನೆ, ಅಂದರೆ ಹೀಯಾಳ್ಸಕ್ಕೆ ಹೋಗ್ಬಾರ್ದು, ಅರ್ಥ ಮಾಡ್ಕೊಂಡು ಬಿಟ್ಬಿಡ್ಬೇಕು. ಸೊ ಒಂದು ಗುಂಪು ಅಂತ ಅಂದಮೇಲೆ, ಸ್ನೇಹ ವಲಯ ಅಂತ ಕರೆದ ಮೇಲೆ ಅಲ್ಲಿ ಒಬ್ಬರು ಹೆಚ್ಚಾಗಿ ಮಾತಾಡ್ತಾರೆ, ಒಬ್ಬರು ಕಡಿಮೆ ಮಾತಾಡ್ತಾರೆ.
ಒಬ್ಬರು ರೇಗಿಸ್ತಾರೆ, ಇನ್ನೊಬ್ಬರು ರೇಗಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ, ಒಬ್ಬರು ನಗ್ತಾರೆ, ಒಬ್ಬರು ಅಳ್ತಾರೆ, ಎಲ್ಲ ರೀತಿಯ ಮನಸ್ಥಿತಿ ಉಳ್ಳವರು ಇರ್ತಾರೆ. ಆದರೆ ನಮ್ಮ ನಮ್ಮ ಸ್ಥಿತಿಗೆ ನಾವು ಅರ್ಥ ಮಾಡಿಕೊಂಡು ಇನ್ನೊಬ್ಬರು ಆ ಸ್ನೇಹ ವರ್ಗದಲ್ಲಿ ಎಲ್ಲದಕ್ಕೂ ಕೂಡ ಅವಕಾಶ ಕೊಡಬೇಕು. ಆ ಅವಕಾಶ ಕೊಟ್ಟಾಗ ಅಲ್ಲಿ ಹೆಚ್ಚು ಕಾಲ ಬೆಳೆಯುತ್ತೆ. ಬಟ್ ಕೆಲವೊಂದು ಇಷ್ಟ ಇಲ್ಲದೆ ಇರೋವಂಥದ್ದನ್ನು ಬಲವಂತವಾಗಿ ಮತ್ತೆ ಮತ್ತೆ ಮಾಡ್ತಾ ಇದ್ರೆ ಯಾವುದೇ ಸ್ನೇಹಿತರು ಮತ್ತೆ ಒಂದುಗೂಡೋದಕ್ಕಾಗೋದಿಲ್ಲ. ಸ್ನೇಹ ಅಂತಂದರೆ ನಿಜವಾಗ್ಲೂ ಎರಡೇ ಎರಡು ರೀತಿಗಳನ್ನು, ನಿಯಮಗಳನ್ನು, ವಿಧಿವಿಧಾನಗಳನ್ನು ತಿಳ್ಕೊಂಬಿಟ್ರೆ ಖಂಡಿತವಾಗ್ಲೂ ನಿಮಗೆ ಸ್ನೇಹ ಶಾಶ್ವತವಾಗಿರುತ್ತೆ. ನನಗೆ ಏನು ಇಷ್ಟ ಇದೆ, ನನಗೇನು ಇಷ್ಟ ಇಲ್ಲ. ಈಗ ನಾನು ನನ್ನ ಸ್ನೇಹಿತ, ಆತನಿಗೆ ಏನು ಇಷ್ಟ ಇದೆ ಏನು ಇಷ್ಟ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದ್ರೆ ಇಷ್ಟ ಇಲ್ಲದೆ ಇರೋದನ್ನು ನಾನು ಮಾಡೋದಕ್ಕೆ ಹೋಗೋದಿಲ್ಲ, ಇಷ್ಟ ಇಲ್ಲದೆ ಇದ್ರನ್ನ ಅವನನ್ನು ಕೊಡೋದಕ್ಕೆ ಹೋಗೋದಿಲ್ಲ. ಅದೇ ರೀತಿ ನನಗೆ ಏನು ಇಷ್ಟ ಇದೆ ಇಷ್ಟ ಇಲ್ಲ ಅಂತ ಅವನು ತಿಳ್ಕೊಳ್ಬೇಕು. ತಿಳ್ಕೊಂಡು ಅದನ್ನು ಮಾಡದೆ ಹೋದರೆ ಖಂಡಿತವಾಗ್ಲೂ ಶಾಶ್ವತವಾಗಿರುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಮನಸ್ಥಿತಿ ಪರಿಸ್ಥಿತಿಗೆ ಅನುಗುಣವಾಗಿ ಬದಲಾಗುತ್ತೆ. ಆ ರೀತಿ ಮಾಡುವಂತಹ ಅವಶ್ಯಕತೆಗಳಿಲ್ಲ. ಎಷ್ಟೋ ಜನ ಬಿಟ್ಟು ಹೋಗ್ತಾರೆ. ನನ್ನ ಜೀವನದಲ್ಲೂ ಸಾಕಷ್ಟು ಜನನ ನಾನು ಕಳ್ಕೊಂಡಿದ್ದೀನಿ. ರೀಸನ್ ಏನು ಅಂತಂದರೆ ಅವರ ಅಹಂಕಾರ, ದುರಹಂಕಾರ ಎಷ್ಟು ಪ್ರಮಾಣದಲ್ಲಿದೆ ಅಂತಂದರೆ ಒಂದು ಪಟ್ಟು ಎರಡು ಪಟ್ಟಿದ್ರೂ ಕೂಡ ಮೂರು ಪಟ್ಟಿದ್ರೂ ಅದನ್ನು ಸರಿಪಡಿಸ್ಕೊಳ್ಬಹುದು. ಹತ್ತು ಪಟ್ಟು, ಇಪ್ಪತ್ತು ಪಟ್ಟು, ಮೂವತ್ತು ಪಟ್ಟು ದುರಹಂಕಾರ ಇರೋವಂಥವ್ರನ್ನ ಖಂಡಿತವಾಗ್ಲೂ ಯಾರನ್ನೂ ಸೇರಿಸ್ಕೊಳ್ಳೋದಕ್ಕೆ ಮತ್ತೆ ಸಾಧ್ಯವಾಗೋದಿಲ್ಲ. ಆದ್ದರಿಂದ ಇಂಥವ್ರನ್ನೆಲ್ಲ ದೂರ ಉಗಿದು ಬಿಟ್ಬಿಡ್ಬೇಕು. ಹಾಗಂತೇಳಿ ದ್ವೇಷ ದ್ವೇಷ ಅಂತ ಅಗತ್ಯ ಇಲ್ಲ. ಇಗ್ನೋರ್ ಮಾಡಿ, ಅವ್ರ ಪಾಡ್ಗೆ ಅವ್ರು ಇರಲಿ, ನಮ್ಮ ಪಾಡ್ಗೆ ನಾವಿರಲಿ. ಈ ರೀತಿ ಇರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಯಾವುದೇ ಮನುಷ್ಯನಿಗೆ ಯಾವುದೇ ವ್ಯಕ್ತಿಗಳ ಅಥವಾ ವಸ್ತುಗಳ ವಿಚಾರಗಳ ಬೆಲೆ ಯಾವಾಗ ಗೊತ್ತಾಗುತ್ತೆ ಅಂತಂದರೆ ಆ ವಸ್ತು ಅವನ ಬಳಿ ಇಲ್ಲದೇ ಇದ್ದಂತಹ ಸಮಯದಲ್ಲಿ ಮಾತ್ರ ಅದರ ಮಹತ್ವ ಗೊತ್ತಾಗುತ್ತೆ. ಆದ್ದರಿಂದ ನೀವು ತಪ್ಪು ಮಾಡಿದರೆ ಖಂಡಿತವಾಗ್ಲೂ ಎದುರುಗಡೆ ಇರೋರು ಬಂದು ನೀವೇ ಎದುರುಗಡೆ ಇರೋರನ್ನ ಹೋಗಿ ಕ್ಷಮೆ ಕೇಳಬೇಕು. ಅಥವಾ ನೀವು ತಪ್ಪು ಮಾಡಿಲ್ಲ ಆದರೂ ಅವನ ಸ್ನೇಹ ಬೇಕು ಅಂತಂದರೆ ಖಂಡಿತವಾಗ್ಲೂ ನೀವೇ ಹೋಗಿ ಕ್ಷಮೆ ಕೇಳಿ. ಅಕ್ಸೆಪ್ಟ್ ಮಾಡ್ಕೊಳ್ಳುವಂತಹ ಮನಸ್ಥಿತಿಲಿ ಅವನಿದ್ದರೆ ಅಕ್ಸೆಪ್ಟ್ ಮಾಡ್ಕೊಳ್ತಾನೆ. ಇಲ್ಲ ಅಂದರೆ ನಿಮ್ಮ ಮನಸ್ಸಾದರೂ ಹಗುರವಾಗುತ್ತೆ, ನಾನು ತಪ್ಪು ಮಾಡಿದ್ದೆ ಕ್ಷಮೆ ಕೇಳಿದೆ ಅಂತ. ಆದ್ದರಿಂದ ಇದನ್ನು ಮಾಡದೇ ಹಾಗೆ ಇದ್ದರೆ ನಿಮ್ಮ ಪಾಡಿಗೆ ನೀವಿರಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಎರಡೂ ರೀತಿಯಲ್ಲೂ ಹೇಳಿದ್ದೀನಿ. ಒಂದು, ನೀವೇ ತಪ್ಪು ಮಾಡಿದ್ದೀರಾ, ಆದರೂ ನಿಮಗೆ ಆತನ ಸ್ನೇಹ ಸ್ನೇಹ ಬೇಕು ನಿಮಗೆ ಅಂತಂದರೆ ಖಂಡಿತವಾಗ್ಲೂ ಕ್ಷಮೆ ಕೇಳಿ, ಅದರಲ್ಲಿ ಯಾವುದೇ ರೀತಿ ಮುಜುಗರ ಇಟ್ಕೊಂಬೇಡಿ. ಇದು ಬಹಳ ಬಹಳ ಪುಣ್ಯಕರ್ಮ. ಇದು ನೀವು ತಪ್ಪು ಮಾಡಿದ್ರೂ ಹೋಗಿ ಕ್ಷಮೆ ಕೇಳ್ತೀರಾ ಆತನ ಸ್ನೇಹವನ್ನು ಬಯಸೋದಕ್ಕೋಸ್ಕರ. ಇದು ಬಹಳ ಒಳ್ಳೆ ಕೆಲಸ. ಅಥವಾ ನೀವು ತಪ್ಪು ಮಾಡಿಲ್ಲ, ನೀವು ತಪ್ಪು ಮಾಡಿದರೆ ಅವನಿಗೋಗಿ ಕ್ಷಮೆ ಕೇಳಿ, ಅದು ಕೂಡ ದೊಡ್ಡತನನೇ. ಆತನ್ನೇನಾದರೂ ಅಕ್ಸೆಪ್ಟ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೀವು ಮುಂದುವರಿಸ್ಬೋದು ಆ ಸ್ನೇಹವನ್ನು. ಅಕಸ್ಮಾತ್ ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ಬಿಟ್ಬಿಡಿ. ಅದರಲ್ಲೇ ಅತ್ಯದ್ಭುತವಾದ ಗುಣ ಇರೋದು ತ್ಯಾಗ ಅಂತಂದರೆ ಕೇವಲ ಇದ್ದಾಗ ತ್ಯಾಗಗೊಳಿಸೋದಲ್ಲ, ಇಲ್ಲದೇ ಇದ್ದಾಗೂ ತ್ಯಾಗ ಮಾಡಿ ಬಿಟ್ಬಿಡ್ಬೇಕು. ಈ ರೀತಿ ಮಾಡಿದಾಗ ನಮ್ಮೆಲ್ಲರ ಬದುಕು ಅತ್ಯದ್ಭುತವಾಗುತ್ತೆ. ಮೂಲವಾಗಿ ಮತ್ತೊಮ್ಮೆ ಒಬ್ಬರನ್ನೇನೋ ಕಳ್ಕೊಂಡ್ರಿ, ಇನ್ನು ಇರೋವಂಥವ್ರನ್ನ ಇವ್ರನ್ನೂ ಕಳ್ಕೊಳ್ಬಾರ್ದು ಅಂದರೆ ಮೂಲವಾಗಿ ನಿಮಗೆ ಇಷ್ಟ ಕಷ್ಟಗಳನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಅವನಿಗೇನಿಷ್ಟ, ಅವನಿಗೇನು ಇಷ್ಟ ಇಲ್ಲ, ಏನು ಇಷ್ಟ ಇಲ್ಲ ಅದನ್ನು ದಯಮಾಡಿ ಮಾಡಬೇಡಿ. ಅವನು ಹೇಳ್ತಾನೆ ಇರ್ತಾನೆ, ವಾರ್ನಿಂಗ್ ಕೊಡ್ತಾನೆ ಇರ್ತಾನೆ, ಆದರೂ ಕೂಡ ನಾವು ಹೇಳ್ತಾನೆ ಇರ್ತೀವಿ. ಇಲ್ಲಿ ಏನಾಗುತ್ತೆ ಅಂದರೆ, ಸ್ನೇಹಕ್ಕೆ ಬಿರುಕು ಬಂದಾಗ ಇಬ್ಬರೂ ಬೇರೆ ಬೇರೆ ಆದಂತಹ ಸ್ಥಳಗಳಲ್ಲಿ ಸಹಜವಾಗಿ ಬೇರೆ ಬೇರೆ ಆಗಿದ್ದರೆ ತೊಂದರೆ ಇಲ್ಲ. ಆದರೆ ಈ ಜಗಳ ಆದ ನಂತರ, ಮನಸ್ತಾಪ ಆದ ನಂತರ, ಬಿರುಕು ಬಿಟ್ಟ ನಂತರ ಅವರು ಅಪಪ್ರಚಾರಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಅವನು ಹಂಗೆ ಮಾಡ್ದ, ಇವನು ಹಿಂಗೆ ಮಾಡ್ದ, ಅವನು ಹಂಗೆ ಮಾಡ್ಬಿಟ್ಟ, ಅವನು ಕೆಟ್ಟವನು ಅಂತ. ಯಾರ ಹತ್ರ ಹೋಗಿ ಆ ಶತ್ರುತ್ವ ಆದ ನಂತರ, ವೈರತ್ವ ಆದ ನಂತರ ಹೋಗಿ ಹೇಳ್ತಾರೋ ಅವ್ರ ಹತ್ರನೇ ನಿನ್ನೆ ಮೊನ್ನೆ ಹೋದ ವರ್ಷದಲ್ಲಿ ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯಗಳನ್ನು ತಿಳಿಸ್ತಾರೆ. ಆದರೆ ಈಗ ವೈರತ್ವ ಬೆಳೆದಿರೋದ್ರಿಂದ ಅದೇ ವ್ಯಕ್ತಿಗಳಿಗೋಗಿ ಮತ್ತೆ ಅವನು ಒಳ್ಳೆಯವನಲ್ಲ, ಕೆಟ್ಟವನು ಅಂತ ಹೇಳ್ತಾರೆ. ಈ ರೀತಿ ಅಪಪ್ರಚಾರಗಳನ್ನು ಮಾಡ್ತಾ ಹೋಗ್ತಾರೆ. ಆದ್ದರಿಂದ ಎದುರುಗಡೆ ಇರೋವಂಥವ್ರು ಮಾತಾಡದೆ ಹೋದರೂ ಕೂಡ ಸ್ವಲ್ಪ ನೋವಾಗುತ್ತೆ, ಹರ್ಟ್ ಆಗುತ್ತೆ. ಅದು ಯಾರಿಗೆ ಹರ್ಟ್ ಆಗುತ್ತೆ ಅಂದರೆ ಯಾರಿಗೆ ಅರಿವಿರೋದಿಲ್ಲ, ತಿಳುವಳಿಕೆ ಇರೋದಿಲ್ಲ, ಇಂಥವ್ರು ಹರ್ಟ್ ಮಾಡ್ಕೊಳ್ತಾರೆ. ಆದ್ದರಿಂದ ನೀವು ಪ್ರತಿಯೊಬ್ಬರ ಹತ್ರ ಹೋಗಿ ಅವನು ನಿಮ್ಮ ಬಗ್ಗೆ ಏನೇನು ಹೇಳಿದನೋ ಅದನ್ನೆಲ್ಲ ನೀವು ಸರಿಪಡಿಸೋದಕ್ಕಾಗೋದಿಲ್ಲ. ಆದ್ದರಿಂದ ಮೂಲವಾಗಿ ಮನುಷ್ಯ ಮಾಡುವಂತಹ ದೊಡ್ಡ ತಪ್ಪು ಏನು ಅಂತಂದರೆ, ತನ್ನನ್ನು ತಾನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೋಸ್ಕರ ಪ್ರತಿಯೊಬ್ಬರ ಹತ್ರ ಹೋಗಿ ಗೋಳಾಡೋದು, ಅವ್ರ ಹತ್ರ ಬೇಡೋತ್ತಿರ ಭಿಕ್ಷುಕರ ಥರ ಹೋಗಿ ಬೇಡ್ಕೊಳ್ಳೋದು, ಇದನ್ನೆಲ್ಲ ಮಾಡಕ್ಕೆ ಹೋಗ್ಬೇಡಿ. ನೀವು ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ, ನಿಸರ್ಗಕ್ಕೆ ಚೆನ್ನಾಗಿ ಗೊತ್ತಿರುತ್ತೆ, ಭಗವಂತನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದ್ದರಿಂದ ಯಾರಿಗೂ ಸಮರ್ಥನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಅವನು ಹೇಳ್ತಾವನೇ ಅವನು ಕೆಟ್ಟವನು ಕೆಟ್ಟವನು ಅಂತ, ನಾನು ಇಲ್ಲ, ನಾನು ಒಳ್ಳೆಯವನು ಒಳ್ಳೆಯವನು ಅಂತ ಪ್ರೂವ್ ಮಾಡೋಕ್ಕೆ ಹೋಗ್ಬೇಡಿ. ಕೆಟ್ಟವನು ಅಂತ ಅಂದ್ಕೊಂಡ್ರು ಸರಿನೇ, ಒಳ್ಳೆಯವನು ಅಂತ ಅಂದ್ಕೊಂಡ್ರು ಸರಿನೇ, ಅವನು ಪಾಪಿ ಅಂತ ಅಂದ್ಕೊಂಡ್ರು ಸರಿನೇ, ನಿಮ್ಮ ಕರ್ತವ್ಯಗಳನ್ನು, ಜವಾಬ್ದಾರಿಗಳನ್ನು ನಿಮ್ಮ ಪಾಡಿಗೆ ನೀವು ಮಾಡ್ತಾ ಹೋಗಿ. ಅದಕ್ಕೆ ನಾವು ದೃಷ್ಟಿಸುವಂಥ ಅವಕಾಶ ಇಲ್ಲ, ಅವಕಾಶಗಳನ್ನು ಮಾಡ್ಕೊಳ್ಬೇಡಿ, ಅದನ್ನು ಗಮನಿಸಬೇಡಿ, ಇದು ಯಾವುದು ಅನಾವಶ್ಯಕ. ಅವನು ಎಷ್ಟೇ ಅಪಪ್ರಚಾರ ಮಾಡಿದ್ರು ಕೂಡ ಆ ಒಂದು ಬೆಂಕಿ ತಣ್ಣಗಾಗೋವರೆಗೂ ಈ ರೀತಿ ಮಾಡ್ತಾ ಇರ್ತಾನೆ. ತಣ್ಣಗಾದ್ಮೇಲೆ ಎಲ್ಲವೂ ಕೂಡ ಸಹಜವಾಗಿ ಬರ್ತದೆ. ಎಷ್ಟೊತ್ತವರೆಗೂ ಮಳೆ ಬರುತ್ತೆ, ಸಹಜತೆ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳಿ. ಎಷ್ಟೊತ್ತವರೆಗೂ ಮಳೆ ಬರ್ತದೆ? ಒಂದು ಹತ್ತು ನಿಮಿಷ, ಅರ್ಧ ಗಂಟೆ, ಒಂದು ಗಂಟೆ, ಇಲ್ಲ ಒಂದು ದಿವಸ, ಇಲ್ಲ ಒಂದು ವಾರ, ಒಂದು ತಿಂಗಳು.
ಏನು ವರ್ಷ ಎಲ್ಲ ಮಳೆ ಬರ್ತಾ ಇರ್ತದ? ಖಂಡಿತವಾಗ್ಲಿಲ್ಲ. ಮಳೆಗಾಲನೇ ಮೂರು ತಿಂಗಳು, ಮೂರ್ನಾಲ್ಕು ತಿಂಗಳು ಇರ್ತದೆ ಅಷ್ಟೆ. ಅದೇ ರೀತಿ ಎಲ್ಲವೂ ಕೂಡ ಸಹಜ ಸ್ಥಿತಿಗೆ ಮತ್ತೆ ಮರಳಲೇಬೇಕು, ಮರಳೇ ಮರಳುತ್ತೆ. ಆದರೂ ಕೂಡ ನಿಮಗೆ ಎರಡೆರಡು ಅವಕಾಶಗಳನ್ನು ನೀಡಿದ್ದೀನಿ. ಒಂದು, ತಪ್ಪು ಮಾಡಿದರೂ ಕ್ಷಮೆ ಕೇಳಿ, ಅಥವಾ ತಪ್ಪು ಮಾಡಿದರೆ ಕ್ಷಮೆ ಕೇಳಿ. ಸ್ನೇಹವನ್ನು ಬಯಸಿದ್ರೆ, ಸ್ನೇಹ ಬೇಡ ಅಂದರೆ ಅಲ್ಲಿಗೆ ಮುಕ್ತಾಯಗೊಳಿಸಿ. ಯಾವುದೇ ಕಾರಣಕ್ಕೂ ಮನಸ್ಸಿನಲ್ಲಿ ದ್ವೇಷಗಳನ್ನು ಇಟ್ಕೋಬೇಡಿ. ಅವ್ರ ಬಗ್ಗೆ ನೀವು ಯಾರಿಗೂ ನಕಾರಾತ್ಮಕವಾಗಿ ಸ್ಪ್ರೆಡ್ ಮಾಡಬೇಡಿ. ಯಾರಾದರೂ ಬಂದು ಕೇಳಿದ್ರೆ ಮಹಾತ್ಮರವರು, ಆದ್ದರಿಂದ ನನ್ನ ಜೀವನದಲ್ಲಿ ಅವರನ್ನು ಇಟ್ಕೊಳ್ಳೋಷ್ಟು ಯೋಗ್ಯತೆ ಅರ್ಹತೆ ನನಗಿಲ್ಲ, ಆದ್ದರಿಂದ ದಯಮಾಡಿ ಕ್ಷಮಿಸಿ, ಅವ್ರ ಬಗ್ಗೆ ಮಾತಾಡೋದಕ್ಕೂ ನಾನು ನೂರೆಂಟು ಜನ್ಮ ಪುಣ್ಯ ಮಾಡಿರಬೇಕು ಅಂತ ಹೇಳಿ ಕೈ ಮುಗಿದು ಬಿಟ್ಬಿಡಿ. ಈ ರೀತಿ ನೀವು ಎದುರುಗಡೆ ಇದ್ದ ಇದ್ದಂಥವ್ರಿಗೆ ರೆಸ್ಪೆಕ್ಟ್ ಕೊಟ್ಟಾಗ ಖಂಡಿತವಾಗ್ಲೂ ನಿಮಗೆ ಅದರಿಂದ ಇನ್ನೂ ಅತ್ಯದ್ಭುತವಾದಂತಹ ಸ್ನೇಹ ಸೇತುವೆಗಳು ನಿರ್ಮಾಣವಾಗುತ್ತೆ. ಮತ್ತು ಬೇರೆಯವರು ಕೂಡ ಸಕಾರಾತ್ಮಕವಾಗಿರುವಂಥವ್ರು, ಕ್ರಿಯಾತ್ಮಕವಾಗಿರುವಂಥವ್ರು, ಸೃಜನಾತ್ಮಕವಾಗಿರುವಂಥವ್ರು, ಅಂದರೆ ಸಜ್ಜನರು ಸಿಗೋದಕ್ಕೆ ಈ ರೀತಿಯಾಗಿ ನಿಮಗೆ ಅನುಕೂಲ ಆಗುತ್ತೆ. ನೀವೇನಾದರೂ ಜಗಳಾಡಿದಾಗ ಎದುರುಗಡೆ ಇರುವಂತಹ ವ್ಯಕ್ತಿ ಬಗ್ಗೆ ನಕಾರಾತ್ಮಕವಾಗಿ ಎಲ್ಲರ ಹತ್ರ ಚಾಡಿ ಹೇಳ್ಕೊಂಡು ಬರ್ತಾ ಇದ್ರೆ ನೆಕ್ಸ್ಟ್ ಸಿಗುವಂತಹ ಸ್ನೇಹಿತರು ಕೂಡ ನಿಮಗೆ ಅದೇ ರೀತಿ ನೆಗೆಟಿವ್ ಸ್ನೇಹಿತರು ಸಿಗ್ತಾರೆ, ದುರ್ಜನರೇ ಸಿಗ್ತಾರೆ. ಮತ್ತೆ ತಿರ್ಗಾ ಅದನ್ನು ನೀವು ಬಿಟ್ಬಿಟ್ಟು ಜೀವನ ಪರ್ಯಂತ ಎಷ್ಟೇ ಜನ್ಮಗಳೆತ್ತಿದ್ರು ಇದೇ ರೀತಿ ಆಡಬೇಕಾಗತ್ತೆ. ಆದ್ದರಿಂದ ಆ ರೀತಿ ಮಾಡಬೇಡಿ. ಸಾಧ್ಯವಾದಷ್ಟು ನಿಮಗೆ ಇಷ್ಟ ಇದ್ದರೆ ಆ ಸ್ನೇಹ ಸಂಬಂಧವನ್ನು ಕಂಟಿನ್ಯೂ ಮಾಡಿ, ಇಷ್ಟ ಇಲ್ಲ ಅಂದರೆ ಅಲ್ಲಿಗೆ ಮುಕ್ತಾಯಗೊಳಿಸಿ. ಆದರೆ ದ್ವೇಷವನ್ನು ಯಾವುದೇ ಕಾರಣಕ್ಕೂ ಬೆಳೆಸಬೇಡಿ, ನಕಾರಾತ್ಮಕವನ್ನು ಯಾವುದೇ ಕಾರಣಕ್ಕೂ ಅವ್ರ ಬಗ್ಗೆ ಇನ್ನೊಬ್ಬರ ಹತ್ರ ಹೇಳುವಂಥ ಅವಶ್ಯಕತೆ ಇಲ್ಲ. ಸಾಧ್ಯವಾದಷ್ಟು ಅದಕ್ಕಲ್ಲಿ ಮುಕ್ತಾಯ ಆಗುತ್ತೆ. ಒಂದು ಪುಸ್ತಕ, ಕತೆ ಪುಸ್ತಕ ಓದ್ತಾ ಇದ್ದೀರಾ, ಅದು ಮುಗೀತು, ಒಂದು ದಿವಸ ಮುಗಿಲೇಬೇಕು ಖಂಡಿತವಾಗ್ಲೂ. ಎಷ್ಟೇ ದಪ್ಪ ದೊಡ್ಡ ದೊಡ್ಡ ಗ್ರಂಥಗಳೇ ಆದರೂ ಕೂಡ ಒಂದು ದಿವಸ ಮುಗಿಲೇಬೇಕು. ಮುಗಿದ ಮೇಲೆ ಅದನ್ನು ತೆಗೆದಿಟ್ಬಿಡ್ತೀರಿ, ಕಬೋರ್ಡಲ್ಲಿ ಎಲ್ಲಿರ್ತಾರೆ ಲೈಬ್ರರಿಲಿ ತಗೊಂಡು ವಾಪಸ್ ಕೊಟ್ಬಿಡ್ತೀರಿ. ಅದೇ ರೀತಿ ಅವರ ನನ್ನ ಸ್ನೇಹ ಒಂದು ಪುಸ್ತಕ ಇದ್ದಂಗೆ, ಆ ಪುಸ್ತಕ ಮುಕ್ತಾಯ ಆಯಿತು ಅಂತ ಹೇಳಿ ನಿಮಗೆ ನೀವು ಸಮಾಧಾನ ಮಾಡಿಕೊಂಡು ಅದನ್ನು ಈ ಸತ್ತೋರಿಗೆ ಎಡೆ ಹಾಕ್ತಾರೆ, ಅಂದರೆ ಹೋಗಿ ತರ್ಪಣ ಬಿಡ್ತಾರೆ. ಸೊ ಆ ರೀತಿ ಆತ ನನ್ನ ಪಾಲಿನಿಂದ ಹೋದ, ನನ್ನ ಬಾಳಿನಿಂದ ಮುಂದೆ ಹೋದ ಅಂತೇಳಿ ಅಲ್ಲಿಗೆ ಮುಕ್ತಾಯಗೊಳಿಸ್ಬಿಡಿ ಅಷ್ಟೇ. ಮತ್ತೆ ಬಂದರೆ ಯಾವಾಗಲೂ ಸುಮಾರು ವರ್ಷಗಳ ನಂತರ ನಿಮಗೆ ಸ್ವೀಕರಿಸೋ ಮನಸ್ಸಿದ್ರೆ ಸ್ವೀಕರಿಸಿ, ಇಲ್ಲ ಅಂದರೆ ಇಗ್ನೋರ್ ಮಾಡಿ, ರಿಜೆಕ್ಟ್ ಮಾಡಿ. ಎಲ್ಲವೂ ನಿಮ್ಮ ಬಳಿನೇ ಇದೆ, ಆದರೆ ರಿಜೆಕ್ಟ್ ಮಾಡಿ ಮನಸ್ಸಿನಲ್ಲಿ ಕೊರಗುವಂಥದ್ದು ಇದೆಯಲ್ಲ, ಇದು ಬಹಳ ಬಹಳ ಅಪಾಯಕಾರಿ. ಆದ್ದರಿಂದ ಆ ರೀತಿ ಮಾಡಬೇಡಿ. ನನ್ನ ಅನುಭವದ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಸ್ನೇಹ ಅನ್ನೋದು ನಿಜವಾಗಲೂ ಅಮೃತ ಇದ್ದಂಗೆ. ಆ ಅಮೃತವನ್ನು ಸಾಯೋವರೆಗೂ ನಾವು ದಿನನಿತ್ಯ ಸೇವನೆ ಮಾಡ್ತಾನೇ ಇರಬೇಕು. ದಿನನಿತ್ಯ ಆಗಲಿಲ್ಲ ಅಂದರೆ ವಾರಕ್ಕೊಂದ್ಸಲ, ಹತ್ತು ದಿವಸಕ್ಕೊಂದ್ಸಲ, ತಿಂಗಳಿಗೊಂದ್ಸಲ, ಅಟ್ಲೀಸ್ಟ್ ವರ್ಷಕ್ಕೆ ಎರಡು ಮೂರು ಸಲನಾದರೂ ಅಮೃತ ಸೇವನೆಯನ್ನು ಮಾಡಬೇಕು. ಆದ್ದರಿಂದ ಸ್ನೇಹಿತರ ಬಳಿ ಟ್ರಿಪ್ ಹೋಗಿ, ಸ್ನೇಹಿತರ ಜೊತೆ ಸುತ್ತಾಡಕ್ಕೋಗಿ, ಸ್ನೇಹಿತ ಸ್ನೇಹಿತರ ಜೊತೆ ಆಟ ಆಡಿ. ದಿನನಿತ್ಯ ಆಟ ಆಡಬೇಡಿ, ಇದು ಶತ್ರುತ್ವಕ್ಕೆ ದಾರಿ ಮಾಡಿಕೊಡ್ತದೆ. ಯಾವಾಗಲೂ ಅಪರೂಪಕ್ಕೆ ಒಂದು ದಿವಸ ಸಿಗುವಂಥ ವ್ಯವಸ್ಥೆಗಳನ್ನು ಇಟ್ಕೊಂಡು ಆ ಒಂದು ಸಿಕ್ಕಿರುವಂತಹ ದಿನವನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಸಕಾರಾತ್ಮಕವಾಗಿ ಸದುಪಯೋಗ ಪಡಿಸ್ಕೊಳ್ಳಿ, ದೈವಿಕವಾಗಿ ಅದನ್ನು ಪರಿವರ್ತನೆ ಮಾಡ್ಕೊಳ್ಳಿ. ಆ ಒಂದು ಸ್ನೇಹದಲ್ಲಿರುವಂತಹ ನಿಜವಾಗ್ಲೂ ಎಂಥ ಅತ್ಯದ್ಭುತವಾದಂಥದ್ದು ಅಂದರೆ, ಆ ಸ್ನೇಹದ ಸವಿಯನ್ನು ಉಂಡವನಿಗೆ ಗೊತ್ತು ಅದರ ಅಮೃತದ ಸವಿ. ಆದ್ದರಿಂದ ಸ್ನೇಹಕ್ಕೆ ಬಹಳ ಆದ್ಯತೆ, ಮಾನ್ಯತೆಯನ್ನು ಕೊಡಿ, ಸತ್ವ ಮಹತ್ವವನ್ನು ನೀಡಿ ಹೆಚ್ಚು ಕಾಲ ಶಾಶ್ವತವಾಗಿರೋದಕ್ಕೆ ನಾನು ಹೇಳಿರುವಂತಹ ಎಲ್ಲ ಸೂತ್ರಗಳನ್ನು ನೀವು ಕೂಡ ಅಳವಡಿಸ್ಕೊಳ್ಳಿ. ಅದ್ಭುತವಾಗಿ ನಿಮ್ಮ ಮುಂದಿನ ಬದುಕು ಸುಗಮವಾಗುತ್ತೆ. ಪ್ರತಿನಿತ್ಯ ಜೀವನ ದರ್ಶನ ಅನ್ನುವ ಕಾರ್ಯಕ್ರಮವನ್ನು ನೀವು ನೋಡಿ, ನಿಮ್ಮ ಸ್ನೇಹಿತರಿಗೂ ಆತ್ಮೀಯರಿಗೂ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಮೊಟ್ಟ ಮೊದಲನೇ ಬಾರಿ ನಮ್ಮ ಚಾನಲನ್ನು ಭೇಟಿ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸ್ಬೋದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಂಕ್ಷಿಪ್ತವಾಗಿ ನಿಮ್ಮ ಸಮಸ್ಯೆಗೆ ಮೂಲವನ್ನು ಹುಡುಕಿ ಪರಿಹಾರಗಳನ್ನು ಕೊಡೋದ್ರ ಜೊತೆಗೆ ಮುಂದಿನ ಜೀವನದಲ್ಲಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.